ಬುಟ್ಟಿ ರೀ ಬುಟ್ಟಿ, ಬಿದ್ರಿನ ಬುಟ್ಟಿ, ಬುಟ್ಟಿ ರೀ ಮರ ರೀ, ಜೋಳ ಗೋಧಿ ತೊಳಿ ಬುಟ್ಟಿ ರೀ ಬಿದ್ರಿನ್ವಾ.
ಅಯ್ಯ, ನಮ್ಮ ಅತ್ತಿಯಾರು ಮೊನ್ನೆ ಜೋಳ ತೊಳಕ್ ಬುಟ್ಟಿಲ್ಲ ಅಂತೇಳಿ ಇದು ಮಾಡತ್ತಿದ್ರು. ತಗೊಂತಾರ, ಏನ್ ಮಾಡ್ತಾರ ಮತ್ತೆ ಯಾವಾಗ ಬರ್ತಾನೆ ನೀವ? ಏ ಯಜ್ಜ, ಬಾಪ ಇಲ್ಲಿ, ಬಾ ಇಲ್ಲಿ.
ಬುಟ್ಟಿ ಬೇಕಾ ಯವ್ವ?
ಯಜ್ಜ, ಹೆಂಗೊಂದು ಬುಟ್ಟಿ?
ಯವ್ವ, ಒಂದ್ ರೇಟ್ ಮಾಡಿ ಕೊಡ್ತಾನಿ ತಗೋರಿ, ನಿಮ್ಗೆ ಎಷ್ಟು ಬೇಕಾ?
ಆ, ನಮ್ಮ ಅತ್ತಿ ಕೇಳ್ತಾನ ತಡಿ ಯಜ್ಜ, ನಮ್ಮ ಅತ್ತಿ ಕಟ್ತೀನಂತ, ಕುಂದ್ರ ಬಾ ಇಲ್ಲಿ. ಚಲೋ ಇರ್ತಾವಿಲ್ಲ ಮತ್ತೆ ಬುಟ್ಟಿ?
ಅಯ್ಯ, ಚಲೋ ಇರ್ತಾವ ಬೇ. ನನ್ನ ಬುಟ್ಟಿಗೆ ಏನು ಹೆಸರು ಇಡ್ತೀನಿ ನೀನು? ಆ ಆ, ಅಲ್ಲಿ ಓಣ್ಯಾಗ ತೊಗೊಂಡಾರ ನೋಡಿ, ಕೇಳ. ಆ ಕಡೆ ಓಣ್ಯಾಗೆಲ್ಲ ತೊಗೊಂಡಾರ. ಮತ್ತೆ ಇಲ್ಲಿ ಮೊನ್ನೆ ಯಾರ ಒಬ್ರು ತೊಗೊಂಡಾರ ನೋಡುವ, ಅವ್ರ ಏನೋ ಮರ ತಂಬ ಅಂದಿದ್ರು, ಅದಕ್ಕೆ ತೊಗೊಂಬಂದ ನಾನು ಈ ಸಲ ಮರನ. ಆ, ಕರಿ ಅವ್ರನ್ನ. ಇಲ್ಲಿ ಬಾಜು ಮನಿ ಬಿಟ್ಟು ಬಾಜು ಮನಿ ನೋಡು, ಆ ಅಕ್ಕರ್ ಪಾಪ ಎರಡು ಸಲ ಹೇಳಿದ್ರು ಅವ್ರು. ಆ, ಲಘು ಲಘು ತಗೋರ್ ಬಾ.
ಕೆಳಗಿಳಿಸಂತಂಬ ಅಜ್ಜ ಇಲ್ಲಿ. ಯಾವ ಯಜ್ಜ ನಿಂದ?
ನಮ್ದು ಇಲ್ಲೇ ಧಾರವಾಡ ಬೇ. ಆ, ಧಾರವಾಡದಾಗ ಆ ಕಡೆ ಮೇದಾರ್ ಓಣಿ ಅದಾವಲ್ಲ, ಆ, ಅಲ್ಲೇ ಇರ್ತಾನೆ. ಆ, ಕೈಲೇ ಮಾಡಿರ್ತಾನೆ ನಾನು, ಮಾರಕ್ ಪರಾಕ್ ತರೋದಿಲ್ವಾ. ಆ, ನಮ್ದು ಇದ ಬಿಸ್ನೆಸ್ ನಮ್ದು. ಆ, ಕೈಲೇ ಮಾಡಿ ಮಾಡಿ ಹಿಂಗೆ ಹಳ್ಳಿ ಹಳ್ಳಿಗೆ ಹೋಗಿ ಮಾರ್ತಾನೆ ನಾನು.
ಹೌದನ ಯಜ್ಜ? ಅಯ್ಯ, ಚಲೋ ಆತು ಬಿಡಪ್ಪ. ಆ, ಧಾರವಾಡಕ್ಕೆ ಜಗ್ಗ ಸಲ ಬಂದಿರ್ತಾನ ನೋಡ್ ನಾನು. ನಮ್ಮ ಅತ್ತಿ ನಾನು ಕೂಡ ಬಂದಿರ್ತೇವಲ್ಲಿ. ಆ, ಚಲೋ ಆತು ಬಿಡು. ಮನ್ಯಾಗ ಮಾಡಿದ್ರೆ ಕಡಿಮೆ ರೇಟ್ ಮಾಡ್ಕೊಡೋ ಒಂದಿಟ್ಟು. ಮತ್ ನೀ ಹೇಳಿದ ರೇಟ್ಗೆ ಆದ್ರೆ ನಮ್ಮ ಅತ್ತಿ ತಗೊಳ್ಳೋದಿಲ್ಲ ನೋಡು. ಮತ್ ನೀ ಹೊಳ್ಳಿ ಹಂಗ ಹೋಗೋದಾಕತಿ.
ನೀನ ಮಾತಾಡಕತ್ತೀವ, ನಿಮ್ಮ ಅತ್ತಿನಾರ ಕರಿ, ಬುಟ್ಟಿ ಹೆಂಗದ ನೋಡ ನಿಮ್ಮ ಅತ್ತಿಗೆ, ಆಮೇಲೆ ರೇಟಿಂದ ಮಾತಾಡುನಂತ. ಫಸ್ಟ್ ಕರಿ ಹೋಗ, ನಾನು ಮತ್ತೆ ಹೋಗ್ಬೇಕು ಇನ್ನು. ಮಳಿ ಮಾಡಾಗೈತಿ, ಮತ್ತೆ ಊರ್ ಹೋಗ್ಬೇಕು ನಾನು ಇನ್ನು.
ಹಂಗಲ್ಲ ಯಜ್ಜ, ಮತ್ತ ನಮ್ಮ ಅತ್ತಿ ನನ್ನ ಬೈತಾಳ, ಆ, ನೀ ಏನು ಕೊಟ್ಟು ಹೋಗ್ಬಿಡ್ತಿದಿ. ಆಕಿ ಸಾಯಿ ಸಾಯಿ ಮಟಾನು ನನಗ ಅಯ್ಯ ಈಕಿನ ನೋಡು, ಬುಟ್ಟಿ ಇಳಿಸಿಲ್ಲ ನೋಡು, ನನಗೇನ್ ಗೊತ್ತಿದ್ದಿಲ್ಲ, ಗುಣಾಚಾರ ಇದ್ದಿದ್ದಿಲ್ವಾ, ಬುಟ್ಟಿ ಮಾರವನ್ ಕಡೆ ತಗೋರಿ ಎತ್ತ್ಯಾರ ಚಲೋ ಅದಾವ, ತಗೋರಿ ಎತ್ತ್ಯಾರ ಚಲೋ ಅದಾವ ಅಂತ ಹೇಳಿದ್ಲು ನೋಡಿ. ಎಲ್ಲ ಬುಟ್ಟಿ ಅನ್ನೋದು ರೊಕ್ಕ ಕೊಟ್ಟೆ. ಹೌದ, ನಂಗ ಈ ಪರಿ ಆಗೈತ್ ನೋಡು. ಏನ್ ಮಾಡ್ಬೇಕು? ಇದ್ರ ಮಾತು ಕೇಳಬಾರ್ದು ನಾನು. ಅದಕ್ಕ ಇದು ಬಂದತ್ ಬಂದತಿ ನಮ್ಮ ಮನಿಗೆ ಏಟೇಟು ಚಲೋ ಆಗೋಲ್ದ ನೋಡು ಅಂತೇಳಿ ಹೊಯ್ಕೊಂತಾಳ ನಮ್ಮ ಅತ್ತಿ. ಸಾಯಿ ಸಾಯಿ ಮಟ ಬಿಡುದಿಲ್ಲಕಿ. ಮತ್ತ ಈಗ ಅಂತಂದ್ ಹಾಕ್ತಾಳ. ಅದ್ರಾಗ ಮತ್ ನೀವೊಬ್ಬ ಹಿಂಗ್ ಬಂದೆ ನಾ ಹೇಳಿ ಅದಕ್ಕ ಬೇಡ, ಒಂದಿಟ್ಟು ಚಲೋದ ನೋಡಿ ಕೊಡೆ ಅಜ್ಜ.
ಅಯ್ಯ, ನಾವಲ್ವ ಯವ್ವ. ಅಲ್ಲಿ ಬೇ, ಎಷ್ಟು ಮಾತಾಡ್ತೀನಿ ನೀನು? ಈಗಿನ್ನು ಇಳುವುದು ಇಳುವೇನಿ. ಏನು ಯವ್ವ, ಪುರಾಣ ಚಲೋ ಮಾಡಿಬಿಟ್ಟಿದ್ದಿ. ಕರಿ ಯವ್ವ, ನಿಮ್ಮ ಅತ್ತಿ ಕರಿ, ನನಗೆ ಹೋಗಕ್ಕೆ ಹೊತ್ತಾಕತ್ತೆ ಮತ್ತೆ ಮುಂದೆ. ಏನು ನಿನ್ನ ಬಾಯಿ ಏನದು ಅವ್ವ? ನಾವಲ್ವ ಯವ್ವ, ಎಷ್ಟು ಮಾತಾಡ್ತಾಳೆ ಓ ಪೈಕಿ.
ಹ್ಮ್ ಬುಟ್ಟಿನ ಚಲೋ ಅದಾವು, ಚಲೋ ಅದಾವ ಹೇಳಜ್ಜ. ಬುಟ್ಟಿ ದಪ್ಪ ಮಸ್ತ್ ಅದಾವ ಬುಟ್ಟಿ. ಆ, ತಡಿ, ನಮ್ಮ ಅತ್ತಿ ಕರ್ದ ಬರ್ತಾನೆ ತಡಿ. ಯಜ್ಜ, ಅದು ಹೂವಿಂದ ಬುಟ್ಟಿ ಮಾಡ್ತಾರಲ್ಲ ಬಿದ್ರಲಿ ಹಿಂಗ ಈಗ ಬುಟ್ಟಿ ಅಂತಾರ ನೋಡ್, ಹಂಗ ಮಾಡ್ತಾರ ನೋಡ್, ಹಿಂಗ ಹಿಡ್ಕೊಂಡು ಹೋಗುದು ದೇವಸ್ಥಾನಕ್ಕ, ಅಂತಾವು ಮಾಡ್ತೀರಿ ಅಜ್ಜ ನೀವು? ಆ, ಮಾರಕ್ ತರ್ತೀನಿ ಇಲ್ಲ ಅಂತಾವು?
ಹ್ಞೂ, ಅಂಥವು ಮಾರ್ತೇವೆ ಬೇ. ಮನ್ ತೊಗೊಂಬಂದಿದ್ದೆ ನಾನು, ಎರಡು ಮೂರು ಮೂರು ಬುಟ್ಟಿ ತಂದಿದ್ಯಾ ಹೇಳಿದ್ರು ಒಂದ್ ಎರಡು ಮಂದಿ ಅವ್ರಿಗೆ. ಮತ್ತು ಹೆಣ್ಣದು ತೊಗೊಂಬಂದಿದ್ಯಾ, ಕೊಟ್ಟ ನೋಡಿ, ಈಗಲೆಲ್ಲ ಕೊಟ್ಟ. ನೀ ನಿನಗೂ ಬೇಕಂದ್ರೆ ಹೇಳ, ಒಂದು ತೊಗೊಂಬರ್ತಾನಂತ ಇನ್ನೇ ಬಂದಾಗ.
ಅಯ್ಯಯ್ಯಜ್ಜ, ಮತ್ತ ಆ, ಇಲ್ಲೇ ಒದರ್ಬೇಕಿಲ್ಲ ನೀನು ನಮಗೂ, ನಾವು ತಗೊಂತಿದ್ವಿ ಅಲ್ಲ. ಆ, ಹೌದನ? ಅಯ್ಯ, ನಾವು ತಗೊಂತಿದ್ವಿ ನೋಡಜ್ಜ. ಮೊನ್ನೆ ಹೇಳಕ್ ಬರ್ಲಿಲ್ಲ ನಿನಗ. ಮತ್ತೆ ಯಾವಾಗ ಬರ್ತೀಯ ಅಜ್ಜ ನೀ? ಎಷ್ಟು ತಿಳ್ಕೊಂಡ್ ಬರ್ತೀನಿ ನೀನು?
ನಾನು ಒಂದು ಎರಡು ತಿಂಗಳು ಆಗ್ಬೋದುವ, ಎರಡು ತಿಂಗಳು ಆಗ್ಬೋದು, ಅದು ಒಂದು ತಿಂಗಳು ಆಗ್ಬೋದು, ಹೇಳಕ್ಕೆ ಬರಂಗಿಲ್ಲ ನನ್ಗೆ. ಯಾವಾಗ ಹಂಗೆ ಜಾಸ್ತಿ ಮಾಲ್ ಮನ್ಯಾಗಿತ್ತಂತಂದ್ರೆ ಬಂದ ಬಿಡ್ತಾನೆ ನಾನು. ಮತ್ತು ಮಾಲ್ ಇಲ್ಲ ಅಂದ್ರೆ ಮತ್ತೆ ಮಾಡ್ಬೇಕಲ್ಲ, ಅವ್ನು ಕುತ್ಕೊಂಡು ಮನ್ಯಾಗಿಲ್ಲ ರೆಡಿ ಮಾಡಿ ಆಮೇಲೆ ತೊಗೊಂಬರ್ತೀನಿ. ಲೇಟು ಆಗ್ಬೋದು, ಲಗುನು ಆಗ್ಬೋದು, ಹೇಳಕ್ಕಾಗೋದಿಲ್ಲ. ಆದ್ರೆ ಮಾತ್ರ ಯಾರು ಹಂಗೆ ಹೇಳಿದ್ರಂದ್ರೆ ಒಂದು ತಿಂಗಳು ದೀಡ್ ತಿಂಗಳದಾಗ ತಂದು ಕೊಡ್ತಾನಂತ. ನಿನಗೇನಾರು ಹಂಗೆ ಬೇಕಂದ್ರೆ ಹೇಳ, ಅಂಥದ್ದೊಂದು ಹೆಣದ ತಂದು ಕೊಡ್ತಾನಂತ.
ಅಯ್ಯಯ್ಯಜ್ಜ, ಇದಕ್ಕಿಂತ ಅದ ಅರ್ಜೆಂಟ್ ಇತ್ತು ನೋಡ್ ನನಗ. ನೀ ಮೊದ್ಲಾರ ನನಗೆ ಗೊತ್ತಾ ಇಲ್ಲ. ಯಾರ ಮನೆ ಕೊಟ್ಟೋಗಿ ನೀನು? ಯಾವಕ್ಕೆ ಹೇಳಿಲ್ಲ ನೋಡು, ಹಡಿಬಿಟ್ಟಿ. ಯಾರು ಒಂದ್ ಈಟು ಒಂದಿಲ್ಲ. ನಾವು ಮನೆ ಸುಟ್ಟ ಅತಿ ಸೊಸಿ ಬುಟ್ಟಿ ಬುಟ್ಟಿ ಅನ್ನಕತ್ತೀವಿ. ಅದು ಬೇಕಾಗಿತ್ತು ನೋಡಪ್ಪ ನನಗ. ಈಗ ಅದ್ರಾಗ ಮಾನಮ್ಮೆ ಒಂದು ಬಂತಲ್ಲ, ಗುಡಿಗೆ ಅದ ಒಯ್ಯಾಕ ಚಂದ ಆಕಿತ್ತು. ಈಗ ಎಂತ ಚಂದ ಇರ್ತಿತ್ತು ನೋಡೋದು. ಏನ್ ಮಾಡೋದು ಈಗ? ಅಷ್ಟೊತ್ತಿಗೆ ತಂದು ಕೊಡ ಅಜ್ಜ ಹಂಗಾರ ನನಗೊಂದು.
ಹ್ಞೂ, ತಂದು ಕೊಡ್ತಾನೆ ತಗೋಬಿ. ಈಗ ನಿಮ್ಗೆ ಬುಟ್ಟಿ ಬೇಕಾ ಬ್ಯಾಡಿವು? ಮರ ಬುಟ್ಟಿ ತೊಗೊಂತೀರವ ಅಲ್ಲಿ ಅಷ್ಟು ಹೇಳುವ, ನಾ ಮುಂದೆ ಹೊಕ್ಕನಂತ.
ಅಯ್ಯಜ್ಜ, ಹಂಗ್ಯಾಕ್ ಮಾಡ್ತೀಯ? ಏ, ವ್ಯಾಪಾರ ಮಾಡೋರ ಹಿಂಗಿರ್ಬಾರ್ದಪ್ಪ. ಆ, ಚಂದಾಗಿ ಮಾತಾಡಿದ್ರ ನಿನಗ ಚಂದಾಗಿ ವ್ಯಾಪಾರ ಆಕತಿ. ಹಿಂಗ್ ನೀನ ಆ, ಜಗಳ ಮಾಡ್ಕೊಂತ ಸಿಟ್ ಸಿಟ್ ಮಾಡಿದ್ರ ಯಾರು ತಗೊಂತಾರ ನೀನು ಬುಟ್ಟಿನ ಮರಾನ? ಅದು ಬ್ಯಾಡ ಹೋಗಪ್ಪ, ಏನೇ ಕಾಯಿ ಮಾಡ್ದಂಗ್ ಮಾಡ್ತೈತಲ್ಲ ಅಜ್ಜ ಅಂತಾರ. ಐ ತಡಿ ಅಜ್ಜ, ನಮ್ಮ ಅತ್ತಿ ಕರ್ತೀನಿ ತಡಿ. ಹಂಗ್ಯಾಕ್ ಮಾಡ್ತಿದಿ?
ಅಯ್ಯ ಹೌದು ಬಿಡುವ. ಅಲ್ಲ, ಇಪ್ಪತ್ತು ವರ್ಷ ಗಟ್ಲೆ ಇದ ವ್ಯಾಪಾರ ಮಾಡ್ಕೊಂತ ಬಂದನ್ ನಾನು. ಅಂತದ್ ಕುಟ್ಕೊಂಡು ನಿನ್ನಂತರ ಒಂದು ಮೂರು ಮಂದಿ ಸಿಕ್ಕಿಬಿಟ್ರೆ ನನಗೆ ದಿನಾನು ಮತ್ತೇನೈತಿ, ಈ ವ್ಯಾಪಾರ ಮಸ್ತ್ ಆಕತ್ ನಂದು.
ಅಯ್ಯ ಅಜ್ಜ, ಹಂಗ್ಯಾಕಂತೀಯ ನಂಗ?
ಮತ್ತೇನ್ವಾ, ಅಲ್ಲ ಬಂದು ಒಂದು ಅರ್ಧ ತಾಸು ಹತ್ತಾತು, ಕಾಲು ನೋವ್ಯಾಕತ್ತ ನನಗೆ ನಿಂತು ನಿಂತು. ನೀ ಮತ್ತಿನ ಕರಿವಲ್ಲಿ ಏನು ವಲ್ಲಿ ಮಾತು ಹಚ್ಕೊಂಡು ನಿಂತು ಬಿಟ್ಟಿ.
ಅಯ್ಯ, ಏನಂತೀರಿನ ಪಾಪ ಆ ಅಜ್ಜಗ ಈ ಕಡೆ ಕುಂದ್ರ ಬಾ ಅನ್ನೋದು ಬಿಟ್ಟು ಹಂಗ ವಡ ವಡ ಹಚ್ಕೊಂಡು ನಿಂತ್ಬಿಟ್ಟ ನಾನು ಹೋಗ್ಬೇಕು. ಈ ಕಡೆ ಕುಂದ್ರ ಬಾ ಅಜ್ಜ, ಆ, ನಮ್ಮ ಅತ್ತಿ ಕರ್ಕೊಂಡ್ ಬರ್ತಾನಂತ. ನಿರ್ಮಲ, ಆ, ಚಲೋ ಅದಾವನ ಬುಟ್ಟಿ? ಚಲೋ ಅದ ನೋಡ್ ಬುಟ್ಟಿ, ಆ, ದಪ್ಪ ಈಗ ಬೇಷದಾವ್. ಜೋಳ ಗೋಧಿ ತೆಗ್ಯಾಕ ಬುಟ್ಟಿನೇ ಇಲ್ಲಂಗೈತೆ ಪರಿಮಳ. ಆ, ಮಂದಿ ಮನೆಗೆ ಹೋಗಿ ಇಸ್ಕೊಂಡ್ ಬರ್ಬೇಕು. ಹಡಿಬಿಟ್ಟಾರ ಒಂದೀಟು ಬುಟ್ಟಿ ಕೊಡಂಗಿಲ್ವ ನಮ್ಮ. ಆದ್ರ ಜೋಳ ಗೋಧಿ ಸಣ್ಸದೆಲ್ಲ ಸಾಣಿಗೆ ಇಸ್ಕೊಂಡ್ ಹೋಗಿ ಆ, ಸಾಣಿಸ್ಕೊಂಡು ಎಲ್ಲ ಇದು ಮಾಡಿ ತಂದು ಕೊಡ್ತಾರ. ಅದಕ್ಕ ನಮ್ಮ ಅತ್ತಿ ತಗೊಂತಾನಂದಿದ್ಲ ಮೊನ್ನೆ, ಈಗ ಬಂದ ಬಿಟ್ಟಿದ್ವಲ್ಲ ಚಲೋ ಆತ್ ಬಿಡ ಅಂತೇಳಿ ನಾನು ಇದು ಮಾಡತ್ತಿದ್ದೆ. ತಗೊಂತೀನಿ ನೀನು ಬುಟ್ಟಿನ. ಇವ್ವ, ಇದೇನವ ಇವ್ವ, ಯಾವ್ದಾರ ನ್ಯೂಸ್ ಚಾನಲ್ನಾಗ ಅದು ಕೆಲಸ ಮಾಡಿತ್ತ ಏನು? ಒಂದು ಕೇಳಿದ್ರೆ ಹತ್ತು ಹೇಳ್ತೈತಿ, ಒಟ್ಟ ಬಾಯಿ ತಣಗರಂಗಿಲ್ಲ ನೋಡು. ಅಯ್ಯಯ್ಯ, ಕಟ್ಟಿಗೆ ಬಾಯಿ ಆಗಿದ್ರೆ ಒಡೆದು ಪಳ್ಳ ಅಂತಿತ್ತದ. ಎಲ್ಲಿ ಬಂದ ಅಂತೇಳಿ ತಡ್ದತಿ. ಇವ್ರು ತಗೊಂಡ ಮೇಲೆ ಅಲ್ಲಿ ನಮ್ಮ ಮನಿಗೆ ಬಾಪ, ತೋರಿಸ್ತಾನಂತ ನಮ್ಮ ಮನಿನ. ದ ಅಲ್ಲಿ ಕಾಣತತ್ ನೋಡು, ಆ ಇದೈತಲ್ಲ ನಳ ಐತ್ ನೋಡು, ಕೆಂಪದ ನಳ, ಅದ್ರ ಬಾಜು ಒಂದ್ ಮನಿ ಐತಿ. ಅದ್ರ ಬಾಜು ಮನಿ ಬಿಟ್ಟು ಬಾಜು ಮನಿನ ಅಲ್ಲಿ ತೆಂಗಿನ ಗಿಡ ಐತ್ ನೋಡು, ಅದ ನೋಡ್ ನಮ್ಮ ಮನಿ. ಅಲ್ಲಿ ಬಾರ ಐತ ನೀನ, ಇವ್ರು ತಗೊಂಡ್ ಗುಟ್ಲೇನ ಬಾ. ಅಲ್ಲೇ ಹಿಂದೊಂದೆರಡು ಮನಿ ಅದಾವು, ಅವ್ರನ್ನೂ ಕೇಳ್ತಾನಂತ, ಆ, ಕೇಳಿ ತಗೊಂತೇವಂತ. ಆ ಕಡೆ ಬಂದ್ಬಿಡೆ ಅಜ್ಜ.
ಅಯ್ಯ, ಮತ್ತೆ ಅಲ್ಲೆಲ್ಲಿ ಬರಕ್ ಹೋಗ್ಲಿ ಅವ್ವ, ನೀನ ಇಲ್ಲೇ ಬಂದಿದ್ದಿ, ತೊಗೊಂಡು ಹೋಗಿ. ಮತ್ತೆ ಇವ್ನು ಬುಟ್ಟಿವ ತೊಗೊಂಡು ಅಲ್ಲಿ ರಾಡ್ ಒಂದ್ ಆಗೈತನ, ಅಲ್ಲೇ ಮಳಿ ಬಂದು ಇಲ್ಲೇ ತೊಗೊಂಡು ಹೋಗ್ಬೇ ನೀನ.
ಅಯ್ಯ ಅಜ್ಜ, ರಾಡೆ ನೀಲ್ ಬಾ ಅಲ್ಲೇ, ಆ, ನಾ ಕರ್ಕೊಂಡು ಹೋಗ್ತಾನೆ ಬಾ ಬೇಕಂದ್ರ.
ಐ ಪರಿಮಳ, ಮತ್ತೆ ಯಾಕೆ ಅಲ್ಲಿ ಬರ್ತಾನ ತಗೋ ಅಜ್ಜ. ಇಲ್ಲೇ ನಿಂತಾನ ಇಲ್ಲ, ಎಂತದ್ ಬೇಕಂತ ದಾರಿಸ್ಕೊಂಡು ತಗೊಂಡ್ ರೊಕ್ಕ ಕೊಟ್ಟು ಹೋಗು. ಮತ್ತೆ ಯಾಕೆ ಅಲ್ಲಿ ಮಠ ಬರ್ಬೇಕು? ಐ ನಿರ್ಮಲ, ಆ, ನೀ ಸುಮ್ಮನೆ ಬರ್ತಾನ ಅಜ್ಜ. ನೀ ಯಾಕೆ ಮಾತಾಡ್ತಿದಿ? ಅವ್ರ ಮಾರನ್ ಹಂಗ ಅಡ್ಡಾಡ್ತಿರ್ತಾರ. ಆ, ನೀನ ಹಾಯ್ ಫ್ರೆಂಡ್ಸ್, ಎಲ್ಲಾರು ಹೆಂಗದಿರಿ? ಎಲ್ಲಾರು ಆರಾಮದಿರಿ ಅಂತ ಹೇಳಿ ಅನ್ಕೋತಾನಂತ. ನಾನು ಆರಾಮದನಿ. ಯಾರೆಲ್ಲ ನೋಡಾತ್ತೀರಿ, ಪ್ಲೀಸ್ ಲೈಕ್ ಮಾಡ್ರಿ, ನಿಮ್ಮ ಫ್ಯಾಮಿಲಿಗೆ ಫ್ರೆಂಡ್ಸಿಗೆ ವಿಡಿಯೋನ ಶೇರ್ ಮಾಡ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಂಗ ಯಾರೆಲ್ಲ ನೋಡಾತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಕೇಳ್ಕೊತೇನಂತ. ಈ ವಿಡಿಯೋ ನಾಳೆ ಕಂಟಿನ್ಯೂ ಆಕೈತ್ರಿ.